ಏಯ್ ಲತಾ, ಲತಾ, ಲತಾ,
ಏನಾಯ್ತು, ಯಾಕೆ ಹಿಂಗೆ ಕೂಕತ್ತಾ ಇದ್ದೀರಿ?
ಏನು ಕೂಗರು, ಏನು ಕೂಗರು? ಎಲ್ಲ ಅವಳು ಲತಾ?
ಅಯ್ಯೋ, ಅವಳು ಇಲ್ಲಿ ಪಕ್ಕದ ಮನೆಗೆ ಹೋಗೋಳೆ ಕಣ್ರಿ. ಸಂದು ಒಂದೇ ತವಿರ್ತಾಳೆ ಅಂದ್ಬಿಟ್ಟು ಇವಳನ್ನ ಸುಮ್ಮ ಸುಮ್ಮನೆ ಪರಿಚಯ ಮಾಡಿಸಿದೆ, ಜೊತೆಲಿ ಮಾತಾಡ್ಕೊಂಡಿರ್ಲಿ ಅಂದ್ಬಿಟ್ಟು ಅಲ್ಲಿಗೆ ಹೋಗೋಳೆ.
ಏನು ಗನದಾರಿ ಕೆಲಸ ಮಾಡಿ ಬಂದವಳಲ್ಲ ನಿನ್ನ ತಂಗಿ ಮಗಳು ಅದಕ್ಕೆಯ ನೀನು ಅವಳು ಸಪೋರ್ಟ್ ಮಾಡ್ಕೊಂಡು ನಿಂತಿದ್ದೀಯ ನೀನು? ಮನೆ ಮನೆ ಸುತ್ಕೊಂಡು ನಿಂತ್ಕೊಂತ ದರ್ದ್ರ ಬಡ್ಡಿ ನೀನ ಹೊಡಿತೀನಿ ಮಕ್ಕ ಸೇರ್ಸಿ ನಿಮ್ಮ ಅವ್ವು ನೀನ. ಆ ಮನೆ ಆಳ್ಮುಂಡೆ ನೀನು ಸರಿಯಾಗಿರೋ ಎಲ್ಲ ಸರಿಯಾಗಿರೋದು, ಯಾಕೆ ಇರ್ಸ್ಕೊಂಡಿದ್ದೆ ಅವಳನ್ನ? ಯಾಕೆ ಇರ್ಸ್ಕೊಂಡಿದ್ದೀನಿ ನೀನು ಅಂತ?
ಅಯ್ಯೋ ಅಲ್ಲ ಕಣ್ರಿ, ಇದೇನು ಹಿಂಗೆ ಆಡಿರಿ ನೀವು? ಈಗ ಏನಾಯ್ತು ಅಂದ್ಬಿಟ್ಟು ಹಿಂಗೆ ಆಡ್ತಾ ಇದೀರಿ ನೀವು? ಸರಿ ಆಯ್ತು ಬಿಡಿ, ಅಲ್ಲಿ ಇಲ್ಲಿ ಹೋಗ್ಬೇಡ, ಅವ್ರ ಮತ್ತೆ ಹೋಗ್ಬೇಡ ಅಂತೀನಿ.
ಎಲ್ಲಾರು ಆಳ್ಬಿದ್ದೋಗ್ಲಿ, ನನಗೇನು, ನನಗೆಲ್ಲ ಎಲ್ಲಾರು ಆಳ್ಬಿದ್ದೋಲಲ್ಲೇ. ನನಗೆ ಸುಳ್ಳು ಹೇಳಿರ ನೀವು ಇಬ್ರು ಸೇರ್ಕೊಂಡು. ನೀನು ಇವತ್ತು ಇಷ್ಟು ಸುಳ್ಳು ಹೇಳಿರೋಳು, ನಾಳೆ ಇನ್ನೊಂದು ಹೇಳ್ತೀಯಪ್ಪ ನೀನು. ಎಷ್ಟು ಸುಳ್ಳು ಹೇಳಿಲ್ಲ ಅಂತ ಕಾಣೋದು ನಿನ್ನ. ಎಷ್ಟು ಸುಳ್ಳು ಹೇಳೋದು ಕಲ್ತಿದ್ದೀನಿ ನೀನು? ನೀನು ಸುಳ್ಳಿಗೆ ಬೆಂಕಿ ಕಾ ನಿನ್ನ. ಏನಾದ್ರು ಸುಳ್ಳು ಹೇಳಿಯ ನೀನು ಅಂತ? ಏನು ಮನ್ಸು ಕೂಲಲ್ವ ನೀನು? ನಿನ್ನ ಯೋಗ್ಯತೆಗೆ ಎಷ್ಟು ಬೆಂಕಿ ಕಂದರು ಹೊಸ ಯಾ ನ್ಯಾಯವಾಗಿ ಬುದ್ಧಿ ಕಲಿ ನೀನು.
ಅಲ್ಲ ಕಣ್ ಮರೆ, ಈಗ ಏನಾಯ್ತು ಅಂದ್ಬಿಟ್ಟು ಹಿಂಗೆ ಆಡ್ತಾ ಇದೀನಿ ನೀನು? ಈಗ ಏನಾಯ್ತು ಅಂತ ಹಿಂಗೆ ಆಡ್ತಾ ಇದೀರಿ ಮರೆ ನೀವು?
ಇನ್ನೇನಾಗಬೇಕು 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 ಅಂತ ಹೇಳ್ತಾರ ನಾನು. ಗಂಡನ ಬಿಟ್ಬಿಟ್ಟು ಬಂದವಳ ಜಗಳ ಮಾಡ್ಕೊಂಡು ನನಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ? ನಿನಗೆ ಗೊತ್ತಿತ್ತು ತಾನೇ, ನನಗೆ ಹೇಳ್ಬೋದಾಗಿತ್ತಲ್ಲ. ಯಾವ ಟೂರ್ಗೆ ಹೋಗಿದ್ದಾನ ಗಂಡ? ಯಾವ ಟೂರ್ಗೆ ಹೋಗಿದ್ದಾನ ಅವಳ ಗಂಡ?
ನನಗೇನು ಗೊತ್ತು, ನಾನೇನು ಹೋಗಿದ್ದ ಅನ್ಕೊಟ್ಟು ಹಂಗೆ ಹೇಳಿದವಳು.
ಆ ಮಳ್ಳಿ ಮಳ್ಳಿ ಹಂಗೆ ದೊಡ್ಡ ಮಳ್ಳಿ ನೀನು, ಕಂಡಂಗೆ ಮನೆ ಹಾಳು ಮಾಡ್ಬಿಡ್ತೀನಿ ನೀನು. ಏ ನಂಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ? ನಿನ್ಗೆ ಹೇಳ್ತಾನೆ ಇದ್ದಾಳ ಅವಳು. ನಿಜ ಹೇಳು, ನಿಜ ಹೇಳು.
ಅಯ್ಯೋ ಸುಮ್ಕಿರು, ಎತ್ತಾಗೆತ್ತ ಸಯನ್ನ ಅಂತಾನೆ ಹಿಂಗೆ ಬಂದ್ಬಿಟ್ಟು ಹಿಂಗೆ ಅದೇನೋ ಗಂಡನ ಕೂಡ ಜಗಳ ಆಡ್ಕೊ ಬಂದಿದ್ದಾಳಂತೆ, ಒಂದು ನಾಲ್ಕು ದಿವಸ ಇರ್ತೀನಿ ಅಂತ ಬಂದ್ಲು, ಇನ್ನೇನು ಮಾಡಿ ತಳ್ಳಿಬಿಡೋಣ. ಹಾಂ, ರೋವನ ಜೊತೆ ಹುಟ್ಟವಳೆ, ಇವತ್ತು ಅವಳಿಗೆ ನೋವು ಇಲ್ಲ, ತಂದೆ ತಾಯಿ ನಾವೇ ಇನ್ಯಾರಿದ್ದರು, ಇದು ಯಾಕೆ ಮರೆ ಹಿಂಗೆ ಅಡಿಯ ನೀನು? ಏನೋ ನಮ್ಮ ದೊಡ್ಡವ ನಮ್ಮ ದೊಡ್ಡಪ್ಪ ಅವ್ರು ಅನ್ಕೊಂಡು ಬಂದದೆ ಹೆಣ್ಣು ಇನ್ನು ಬೇರೆ ಮನೆಗೆ ಹೋಗಿದ್ದದ ಆಡ್ತೀರ ನೀವು?
ಮಕ ಮೊಕ ಸೇರ್ಸೋಡ್ಬಿಡ್ತೀನಿ ನಿನಗೆ. ಅವಳು ಗಂಡನ ಬಿಟ್ಬಿಟ್ಟು ಬರೋದು, ನಾವು ಇಲ್ಲಿ ಸಾಕಕ್ಕೆ ನಂಗೆ ಗಣೆ ಬರ್ ಬಂದದೆ ಬಾಯ್ಲಿ ಸಾಕ್ತೀನಿ ನಾನು. ಏನಾರು ಅಪ್ಪನವ್ರು ಅವನು ಏನು ಒಸಿ ಕೊಟ್ಬಿಟ್ಟೋಗಿದ್ದಾರೆ ನನಗೆ, ಏನು ಗಂಟು ಕೊಟ್ಬಿಟ್ಟೋಗಾರೆ ಅವಳು ಸಾಕಕ್ಕೆ ನನಗೆ ಹಣೆ ಬರ್ ಬಂದದ ನನಗೆ. ಅದೇ ಮಕ ಸೇರ್ಸ್ಬಿಡ್ತೀನಿ ನಿನಗೆ ಅಷ್ಟೇ. ಆಮೇಲೆ ಜಾಸ್ತಿ ಮಾತು ಕಿತ್ತಾಡಿದ್ರೆ ನೀನು. ಓ
ಹೋಗ್ ಮರೆ ಅತ್ತ ನಿನ್ ಕುಟ್ಟು ಹೊಡ್ದಾಡಕ್ಕೆ ಹಾಕಿರಕತ್ ನನಗೆ ಅತ್ತಾಗೆ. ಏ ನೀನೇ ಸರಿ ಅತ್ತಾಗೆ ಮಾತು ಕಲ್ತಿರಾನು. ಅಲ್ಲಕನ್ ಮರೆಯ, ನಾನು ಹೇಳೋದೊಂದು ಈಗ ಏನು ಆಗ್ಬಾರ್ದಾಯ್ತು ಅಂತ ಹಿಂಗೆ ಆಡ್ತಾ ಇದ್ದೀನಿ ನೀನು. ಹೋಗಿದ್ರ ನೀವು?
ಹಾಂ ಹೋಗಿದೆ. ನನಗೆ ಯಾಕೋ ಅನುಮಾನ ಬಂತು ನಿಮ್ಮ ಮಾತುಗಳ ಮೇಲೆ. ಮೊದಲೇ ಎರಡು ಸುಳ್ಳು ಬಡಿಯಾಕ್ಲು ತಡ ಹೋಗಿ ಕೇಳ್ಕೊಬರದ, ಹೋಗ್ಬಿಡೋದು ಏನು ವಿಚಾರಿಸ್ಕೊಬರದ ಅಂತ ಹೋಗಿದೆ. ಉಗ್ದ ಚಂದಾಗಿ ಕ್ಯಾಕುರ್ಸ್ ಮಕ್ಕೆ ದುಡ್ಡು ಬಂದಿದ್ದಾಳಂತೆ ಗಂಡನ, ಇನ್ನೂ ಸೇರ್ಸ್ಕೊಳಕಿಲ್ಲ ಮನೆ ಒಳಗೆ. ನಾನು ಡೈವರ್ಸ್ ಕೊಡ್ತೀನಿ ಅಂತ ಅಂತ ಕುಂತಾನೆ. ನಾವು ಇಲ್ಲಿ ಇರ್ಸ್ಕೊಳ್ ಕೂತ್ಕೊಳಕ್ಕಾಗದ ನಾವು?
ಅಯ್ಯೋ ಯಾಕೆ ಡೈವರ್ಸ್ ಅದೊಂದು ಸಣ್ಣ ವಿಷಯಕ್ಕೆ? ಅಲ್ಲಕನ್ ಮರೆಯ, ಏನು ಗಂಡ ಸೊಪ್ಪಾಗ್ತಿದೆ ಅಂದ್ಬಿಟ್ಟು ದುಡ್ಡಿಗಿಲ್ಲ ಅಂದ್ಬಿಟ್ಟು ಪರ್ದಾಡ್ತಾನೆ ಅಂದ್ಬಿಟ್ಟು ಅವ ಅದೇ ಸಮಯಕ್ಕೆ ಫೋನ್ ಮಾಡ್ದಂತೆ, ತೊಡಗಲ್ಲಿ ಯಾವಾಗಲೂ ಮಾಡ್ದವಳು ಅವತ್ತು ಫೋನ್ ಮಾಡ್ದಂತೆ ಮಾಡ್ಬಿಟ್ಟು ಹಿಂಗೆ ದುಡ್ಡು ಕೊಡ್ತೀನಿ ಅಂದ್ಲಲ್ಲ ಇವಳು, ಯಾವ್ದಾರ ಒಂದು ಕಾರ್ಯಕ್ಕೆ ಆಯ್ತದೆ ತಗೆ ಅಂದ್ಬಿಟ್ಟು ಇಸ್ಕೊಳಕ್ಕೆ ಒಪ್ಕೊಂಡವಳೆ. ಇವನಿಗೆ ತಾನೇ ಸಹಾಯ ಆಯ್ತಿತ್ತಿದ್ದು, ಮತ್ತೆ ಸುಮ್ಮನೆ ಆಗ್ಬೇಕಾ ಇವನು? ಏನು ಅದೇ ಒಂದು ದೊಡ್ಡ ಸುದ್ದಿ ಮಾಡ್ಕೊಂಡು ಏನೋ ದೊಡ್ಡ ತಪ್ಪು ಮಾಡ್ಬಿಟ್ಟಾಳೆ ನಂಗೆ ಹಿಂಗೆ ಇದು ಮಾಡ್ತಾವನಲ್ಲ ಇವನು. ಸರಿ ಅನ್ ಬುದ್ಧಿ ಕಲ್ತಿರೋದು ಸರಿಯಮ್ಮ ಮರೆಯ ಹೇಳ್ತೀಯಲ್ಲ ನೀನು?
ತಿರ್ಗಾ ಮಾತಾಡ್ತೀರ ನೀನು, ಎಂಥವಳು ಇರ್ಬೇಕಲೆ ನೀನು? ಹಂಗಾರೆ ಹಂಗಾರೆ ನೀನು ಅದು ಹಂಗೆ ತಪ್ಕೊಂಡು ಮಾಡ್ಕೊಂಡು ಹೋಗು. ಹಾಂ ನನಗೆ ಗೊತ್ತಿಲ್ಲ ನೀನು ಏನೇನು ವ್ಯವಹಾರ ಮಾಡಿದ್ದೀನಿ ನೀನು ಹಂಗಾರೆ. ಅದನ್ನ ಸರಿ ಅಂತ ಹೇಳೋಳು ನೀನು, ನೀನೇನೋ ಬೇರೆ ಬೇರೆ ವ್ಯವಹಾರಗಳನ್ನೇ ಮಾಡಿದೀಯ.
ಇದೊಳೆ ಸರಿ ಆಯ್ತು ಹಾಕಿ ಇದಕ್ಕೆ ಸುತ್ತಿ ಬಳಸಿ ಅಂತ ಬರ್ತಾ ಇದೀರಿ ನೀವು? ನಾನೇನು ವ್ಯವಹಾರ ಮಾಡಕ್ ಹೋಗಿದ್ದಾನು?
ಸರಿ ಆಯಿತು, ನನಗೆ ನಾನೇನು ನನ್ನ ಮ್ಯಾಗ ಬರ್ಬೇಕನಪ್ಪ ನೀನು.
ಕರಿ ಕರಿ ಅವಳನ್ನ, ಇನ್ನೊಂದು ನಿಮಿಷ ನನ್ನ ಮನೆ ಒಳಗಿರಂಗಿಲ್ಲ ಅವಳು, ಹೋಯ್ತಾ ಇರಬೇಕು.
ಎಲ್ಲಿಗೋದಳು ಸುಮ್ಕಿರಿ, ಅದೆಲ್ಲ ಕೆಲಸ ಪಲ್ಸಕ್ಕೆ ಸೇರ್ಕತ್ತಾಳೆ. ಅವ್ನು ಇರ್ಸ್ಕಲ್ದಾರ ಇನ್ನೇನು ಮಾಡ್ಯಾಳು, ಇನ್ನು ಜೀವದ ಕಳ್ಕೊನಕ್ಕದ ಏನಾರು ಕೆಲಸ ಗಾರ್ಮೆಂಟ್ಸ್ ಗಿರ್ಮೆಂಟ್ಸ್ ಕೆಲಸ ಸೇರ್ಕೊಂಡು ಹೋಯ್ತಾಳೆ ಸುಮ್ಕಿರಿ ತೆಗಿ. ಇನ್ನೇನು ಮಾಡಿರಿ ತೆಗೆ, ನೀವೇನು ಹಿಂಗಡಿರಿ ನೀವು?
ನನಗೆ ಅದೆಲ್ಲ ಗೊತ್ತಿಲ್ಲ, ಅವಳು ನನ್ನ ಮನೇಲಿ ಒಂದು ನಿಮಿಷ ಇರಕ್ಕೆ ಕೂಡ್ದು. ಹೋಗಳು ಬಟ್ಟೆ ಬರೀ ಏನಿದಾವೋ ಅವೆಲ್ಲ ಬ್ಯಾಗ್ ತುಂಬು, ಹೋಯ್ತಾ ಇರಲಿ ಅವಳು ಇವತ್ತು.
ಸರಿ ಸುಮ್ಕಿರಿ ಸುಮ್ಕಿರಿ, ಗಾಬರಿ ಇಡ್ಸ್ಬೇಡಿ, ಅವಳಿಗೆ ಎದುರ್ಕತ್ತಾಳೆ. ಸುಮ್ಕಿರಿ ಆಯ್ತು, ಹೋಗಿ ಕಳ್ಸಕ್ಕಾಯ್ತು ಸುಮ್ಕಿರಿ. ನನ್ನ ನಾಲ್ಕು ದಿವಸ ಇದ್ಬಿಟ್ಟು ಹೋಯ್ತಾಳಂತೆ, ಅದ ಕೆಲಸ ಸೇರ್ಕತ್ತಾಳೆ, ಹೋಯ್ತಾಳೆ ಸುಮ್ಕಿರಿ.
ಕೆಲ್ಸ ಕಾರ್ಯ ಸೇರ್ಕೊಳ್ಳಿ, ಎಲ್ಲಾರು ಸೇರ್ಸ್ಕೊಳ್ಳಿ, ಗೇಯ್ಸ್ಕೊಂಡು ತಿಂತವ್ರೆ ಅಂತ ಅನ್ಸ್ಕೊಂಡು ಯಾವ ಕೈಲಿ? ಹಾಂ, ಗೇಯ್ಸ್ಕೊಂಡು ತಿಂತವ್ರೆ ಅಂತ ಅನ್ಸ್ಕಡೆ ಹೇಳು. ನನಗೆ ಹಂಗೆಲ್ಲ ಇಷ್ಟ ಇಲ್ಲ ನನಗೆ, ಬೇಡ ನನಗೆ. ಗೊತ್ತು ನಮ್ಮದೇ ನಮಗಿಲ್ಲ, ಕಂಡೋರ್ ನಮ್ಗೆ ಯಾಕೆ? ಕಂಡೋರ್ ನನಗೆಲ್ಲ ಅತ್ತೆ ಮಾಡಕ್ಕಿಲ್ಲ, ಕರಿ ಅವಳನ್ನ. ಹೋಯ್ತಾ ಇರ್ಬೇಕು ಈಗಲೇ, ಈ ಗಂಟೆನೇ ಮನೆ ಖಾಲಿ ಮಾಡ್ಕೊ ಹೋಗ್ಬೇಕು ಅವಳು. ಅದು ಹೇಳು, ಬಟ್ಟೆ ಬರೀ ಅವಳು ಏನಿದೆ ಒಂದು ಬ್ಯಾಗ್ ತುಂಬಬೇಕು ಒಲಿ.
ಮರೆ ಇಷ್ಟೊಂದ್ರೆ ಹೋಗೋದ್ರೆ ಎಲ್ಲಿ ಹೋದಳು ಸುಮ್ಕಿರಿ, ಒಂದು ಎರಡು ದಿವಸ ಹೋಯ್ತಾಳೆ. ಈಗ ಹೆಂಗೆ ಹೇಳ ನಮ್ಮ ದೊಡವ ಯಾವ ಥರ ಬುದ್ಧಿ ಕಲ್ತಾಳೆ ಅಂತ ಅವಳು ತಪ್ಪು ತಿಳ್ಕೊಳಕ್ಕಿಲ್ವಾ? ನಮ್ಮ ದೊಡವ ನಮ್ಮ ದೊಡ್ಡಪ್ಪ ನಮ್ಮ ಕಷ್ಟ ಕಾಯ್ಕಿವಲ್ಲ ಅಂತ.
ಏನು ಕಷ್ಟ ಬಂದಿದ್ದವ? ಏನು ಕಷ್ಟ ಬಂದಿದ್ದದು? ಏನು ಕಡ್ದು ಕಟ್ಟೆ ಆಗ್ತಿದ್ದಳ, ಕಟ್ಟೆ ಕಟ್ತಿದ್ದಾಳ ಗಂಡ ಮನೇಲಿ? ಹಾಂ, ಅವನು ಎಲ್ಲ ನಾನೇ ಇಪ್ಪತ್ನವೇ ತಂದು ಹಾಕ್ತೀನಂತಲ್ಲ, ಉಣ್ಕೊಂಡು ತಿನ್ಕೊಂಡು ಇರೋಕ್ಕಾಯ್ತಿಲ್ವಾ? ಹಾಂ, ನನ್ನ ತುಂಬದ ಮನೇಲಿ ಮಾಡಕ್ಕೆ ನನ್ನ ಹೆಡ್ತಿಗೆ ಕಷ್ಟ ಆಯ್ತದೆ ಅಂದ್ಬಿಟ್ಟು ತಗೊಬಂದು ಇಲ್ಲಿ ಇರ್ಸ್ಕೊಂಡೆ. ಇಲ್ಲೂ ಇವಳು ನನ್ನ ಮಕ್ಳು ಕೊಟ್ಟು ಹೊಂದ್ಕೊಂಡಿಲ್ಲ. ಹೇಳ್ತೀಯ ವೇಣಿಗೆ ಬಿಸಿನೀರು ಮಳ್ಳ ನೀರು ಉದಿದ್ದಾಳಂತಲ್ಲ, ಬೇರೆಯಾಗಿ ಸುಮ್ಮನೆ ಆಯ್ತಿದ್ರ ಸುಮ್ಮನೆ ಆಯ್ತಿದ್ರೆ ಹೇಳು ನೀನೇ.
ಅಯ್ಯೋ ಕಾಣಕಂತ ಹೋಗಪ್ಪ ತಗೆ, ಯಾರಿಗೆ ಅಂತ ಹೇಳೋದು ಮರೆಯ, ಯಾರಿಗೆ ಅಂತ ಹೇಳೋದು? ನಿಜಕ್ಕೂ ತಲೆ ಕೆಟ್ಟಿ ಕೆರ ಹಿಡ್ದಂಗೆ ಆಗ್ತದೆ ನನಗೆ. ಏನು ಯಾರಿಗೆ ಅಂತ ಬುಡ್ಕೊಂಡು ಸಾಯೋದು, ಯಾರಿಗೆ ಅಂತ ಬುಡ್ಕೊಂಡು ಸಾಯೋದು ಹೇಳಿ ನೀವೇ.
ನಾನೇನು ಹೇಳಂಗಿದ್ದದು? ಕಳ್ಸು ಮೊದಲು, ಜಾಸ್ತಿ ಮಾತಿಗೆ ತಡದ್ ಬೇಡ ಅವಳು. ಯೋಗ್ಯತೆಗೆ ಎಷ್ಟು ಬೆಂಕಿಕ ಅವಳು, ಗಂಡ ಮನೇನು ಭಾಳ ಯೋಗ್ಯತೆ ಇದ್ದದ ಅವಳಿಗೆ. ಉಮ್ಮಡೆ ಇದ್ದಾಗ ಉಮ್ಮಡೆ ಚಾಡಿ ಹೇಳಿ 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 ಸಂಸಾರ ಹಾಳು ಮಾಡ್ತಿದ್ಲು. ಈಗ ಅವಳೇ ಹಾಳು ಮಾಡ್ಕೊತಾಳ ಅವ್ಳ ಕೈಯಾರ ಅವಳೆಯ. ಹೆಂಗಾರ ಹಾಳು ಮಾಡ್ಕೊಂಡು ಸಾಯ್ಲಿ, ನಮ್ಗೆ ಯಾಕೆ? ಏನು ಅವಳೇನು ಕೆಲಸ ಸೇರ್ಕೊಂಡು ನಮ್ಗೆ ಸಂಬಳ ತಂದು ಕೊಡ್ಬೇಕಾಗಿತ್ತಾ? ನನ್ನ ಮಕ್ಳು ಬಡ್ಡೆವು ಅವೇ ತಂದು ಕೊಡ್ತಾ ಇಲ್ಲ, ಕಂಡವ್ರ ದುಡ್ಡು ನಮ್ಗೆ ಯಾಕೆ? ಬೇಡ ಬೇಡ. ಯೋಗ್ಯತೆಗೆ ಎಷ್ಟು ಬೆಂಕಿ ಇಕ್ಕ.
ದೊಡವ
ಎಲ್ಗೋಗಿದೆ ಮನೆ ಮನೆ ಸುತ್ತಕ್ಕೆ?
ಯಾರು ಇಲ್ಲ ಇಲ್ಲಿ, ಸುಮ್ಮ ಮನೆ ಪಕ್ಕದಲ್ಲಿ ಸುಮ್ಮಂತ ಮಾತಾಡ್ತಿದ್ದೆ.
ಹ್ಞೂ, ಮಾತಾಡ್ಬೇಕು ಬಿಡವ ನೀನು. ಏನು ಗನಂದಾರಿ ಕೆಲಸ ಮಾಡಿ ಬಂದೀನಿ, ನೀವು ಕಲ್ತ್ಕೊಳ್ಳಿ ಅಂತ ಹೇಳ್ಕೊಡ್ತಿದ್ದ ಅವಕ್ಕೂ. ಅದೇನು ಬುದ್ಧಿ ಕಲ್ತಿದ್ಯಾ ಕಣೆ, ಹೋಗಿ ಮನೆಯಿಂದ ಹಚ್ಕೆ.
ಯಾಕೆ ದೊಡ್ಡಪ್ಪ ನಾನೇನು ಮಾಡಿದೆ?
ಮಳ್ಳಿ ಮಳ್ಳಿ ನಿನ್ನ ಗಂಡ ಟೂರ್ಗೆ ಹೋಗಿದ್ದಾನ? ಯಾವ ಟೂರ್ಗೆ ಹೋಗಿದ್ದಾನು? ಏ ನಾನು ದಡ್ಬಡಿ ಇದೆ ಅನ್ಕೊಬಿಟ್ಟಿದ್ಯಾ? ನೀನು ಹೇಳಾಗ್ಲೇ ಗೊತ್ತಾಯ್ತು ಸುಳ್ಳು ಅಂತ, ಗ್ಯಾರಂಟಿ ಮಾಡ್ಕೊಬರೋದಂತ ನಿಮ್ಮ ಊರಿಗೆ ಹೋಗಿದೆ. ಚಂದಾಗಿ ಉಗ್ದ ನಿನ್ನ ಗಂಡ. ನೋಡು ನೋಡು ಯಾವ ಥರ ಹೂ ಮರ್ಸಿದಿ ಅಂದ್ಬಿಟ್ಟು ಕಲ್ತ್ಕೋಬೇಕು ನೀನು ನೋಡಿ ಹೆಂಗೆ ಹೂ ಮರ್ಸೋದು ಅಂದ್ಬಿಟ್ಟು. ಅಲ್ಲ, ಹದಿನಾರು ಸುಳ್ಳು ಹೇಳ್ಕೊಂಡು ಹೇಳ್ಕೊಂಡು ಇನ್ನೂ ಎಷ್ಟು ಸುಳ್ಳು ಹೇಳಿದ್ದೀನಿ ನೀನು ನಮಗೆ? ಹಾಂ, ಯಾವ ಟೂರ್ಗೆ ಹೋಗಿದ್ದಾನು? ಗಂಡ ಕೂಡ ಜಗಳ ಮಾಡ್ಕೊ ಬಂದ್ಬಿಟ್ಟು ಇಲ್ಲಿ ಇಲ್ಲಿ ಉಳ್ಕೊಳಕ್ಕೆ ಧರ್ಮಛತ್ರವ ಇದು, ಬಿಟ್ಟೆಗೆ ತಿನ್ಕ ತಿನ್ಕ ಕುತ್ಕೊಬಿಡಕ್ಕೆ.
ಅಲಕಂದ ದೊಡ್ಡಪ್ಪ ಕೇಳು ದೊಡವನ್ನೇ, ನನಗೆ ಇಲ್ಲಿ ಇರಕ್ಕೆ ನನಗೆ ಆಸೆಯಾ, ಹೊಸಿ ಕೆಲಸ ಸಿಗ ಗಂಟೆ ಇರ್ತೀನಿ ಅಂತ ಹೇಳ್ಬಿಟ್ಟೆ ಉಳ್ಕೊಂಡಿದ್ದು ನಾನು.
ಆ ನಿನ್ನ ಕೆಲಸ ಸಿಕ್ಕರೆಷ್ಟು ಬಿಟ್ರೆಷ್ಟು, ಖಾಲಿ ಮಾಡು ಮೊದಲು ಮನೆಯ. ಏ ಒಲೆ ಬ್ಯಾಗ್ ತಗೊಬರಲ್ಲ, ಅವಳು ಬಟ್ಟೆ ತಗೊಂಡು ತುಂಬ್ಕೊಂಡು. ಇಲ್ಲ ಅಂದ್ರೆ ಮಾತ್ರ ನಿನ್ನ ಮನೆಯಿಂದ ಹಚ್ಕಾಕ್ತೀನಿ ಅವಳ ಜೊತೆಗೆ. ಇಬ್ರು ಹೋಗ್ಬೇಕಾಯ್ತದೆ ಭಿಕ್ಷೆ ಬಡ್ಕೊಂಡು. ಹಂಗೆ ಸುಳ್ಳು ಹೇಳ ನೋಡಿ, ಹಂಗೆ ಸುಳ್ಳು ಹೇಳಳೆ, ಎಷ್ಟು ಮಾಡಿ ಸುಳ್ಳು ಹೇಳಳೆ. ಅಲ್ಲ, ಮಕ್ಕಳು ನೋಡ್ಕೊಂಡು ಗಂಡ ನೋಡ್ಕೊಂಡು ಇರೋಕ್ಕಾಗ್ದೋದ್ಮೇಲೆ ನೀನು ಯಾವ ಹೆಂಗ್ಸ್ಕೆಟ್ಟೋದೆ ನೀನು? ಅವತ್ತು ಇವ್ ಇವತ್ತು ಅವು ಹೆಣ್ಗೆ ಬಿಸಿನೀರು ಹೇಳು ನೀನು. ಅವತ್ತು ಗ್ಯಾರಂಟಿತಿಲ್ವಾ? ಎರಡು ಮಕ್ಕಳು ಎರಡು ಮಕ್ಕಳ ಮೇಲೆ ನಾನು ಮದುವೆ ಆಯ್ತಿರೋದು, ಎರಡನೇ ಮದುವೆಯಾ? ಅವತ್ತೇ ಬೇಡ ಅನ್ಬೇಕಾಗಿತ್ತು ನೀನು. ನನಗೆ ಮಕ್ಳು ಇರೋಲ್ಲ, ನಾನು ಮದುವೆ ಹಾಕಿರ ಅಂತಾರೆ. ಇವತ್ತು ಅವ ಅವ ಇದನ್ನ ಜೀವನ ಉಳ್ಕೊಳ್ಳೋದು, ನಿನ್ನ ಜೀವನ ಉಳ್ಕೊಳ್ಳೋದು, ಮಕ್ಕಳು ನಿಮ್ದಾಗಿರ್ತಿತ್ತಿಲ್ವಾ?
ಹಾಂ, ದೊಡ್ಡದಾಗಿ ಹ್ಞೂ ನನಗೆ ಏನಿಲ್ಲ ಆಯ್ತೀನಿ ಅಂದ್ಬಿಟ್ಟು ತಲೆ ಅಲ್ಲಾಡ್ಸ್ಬಿಟ್ಟು ಇವತ್ತ ಮಕ್ಕಳು ನಂಗೆ ಕಡೆಗಂತಿದ್ಯಲ್ಲ, ದೇವ್ರು ಒಳ್ಳೇದು ಮಾಡೋದು ನಿನಗೆ, ಒಳ್ಳೇದು ಮಾಡೋದ ಹೇಳು. ಹೋಯ್ತಾರು ಅವೆಲ್ಲ ಪುರಾಣಗಳು ನನ್ಗೆ ನಿನ್ ಕುಟ್ ಮಾತಾಡೋಕ್ಕೂ ಇಷ್ಟ ಇಲ್ಲ. ಲೇ ಈಗೇನೀಗ ಅವಳಿಗೆ ಬ್ಯಾಗ್ ತಂದು ಕೊಟ್ಟಿಯೋ ಇಲ್ಲ ನೀನು ಜೊತೆಲಿ ಓದಿಯೋ ಹೇಳು.
ಸುಮ್ನೀರಿ ಅತ್ತಾಗೆ, ಅದೇನು ಕೆಲಸ ಹುಡುಕ ಹೋದಳಂತಲ್ಲ, ಯಾಕೆ ಹಿಂಗಾಡಿರಿ ನೀವು? ಸುಮ್ನೀರಿ ಆಯ್ತು.
ಹೋಯ್ತರಿ ಹೋಯ್ತರಿ, ಇನ್ನೊಂದು ಗಳುಗು ಇರೋದು ಬೇಡ ನೀವು.
ನಾನು ಎಲ್ಗೆ ಹೋಗನ್ ಮರೆ ಈ ವಯಸ್ಸಲ್ಲಿ ಹೋಗ್ಬಿಟ್ಟು ಎಲ್ ಸಾಯನ್ ನಾನು?
ಮತ್ತೊಂದು ಕೊಡೋಕೆ ಬ್ಯಾಗ ಮತ್ತೆ ಜಾಸ್ತಿ ಮಾತಾಡ ನೀನು. ಅಲ್ಲ ಇರತ್ತ ಒಚ್ಕಟ್ಟಾಗಿ ಇರ್ತಾರೆ ಬಿಟ್ಟು ಅವತಾರ ಆಡ್ತಾಳ ಅವತಾರವ.
ತಕೋ ಮಗ, ತಕೋ ಬ್ಯಾಗ. ಅಲಕ್ಕಂದ್ ದೊಡವ, ನೀನು ಹಂಗೆ ಹೇಳ್ತಿಲ್ಲ, ನಾನು ಎಲ್ಲಿ ಅಂತ ಹೋಗನೆ? ದೊಡ್ಡಪ್ಪನ ಮತ್ ಕಟ್ಕೊಂಡು ನೀನು ಮನೆಯಿಂದ ಹಚ್ಕಾಗ್ತಾ ಇದೆಯಲ್ಲ, ಇನ್ನೇನು ಮಾಡೋಣವ? ನಿನ್ ಜೊತೆ ಸೇರ್ಕೊಂಡು ನಾನು ಹೋಗಣ, ಎಲ್ಗೆ ಹೋಗನೆ? ನೀನಾದ್ರು ಸತ್ಯಾಗಿದ್ದಿ ಗೇಕ ಉಂತೀನಿ ಅಂತೀಯ, ನಾನೆಲ್ಲ ಉಣ್ಣಕದ ತಕೋ.
ಯಾ ನ್ಯಾಯ ಬುದ್ಧಿ ಕಲ್ದು ಇನ್ಮೇಲಾರಿಯ ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ. ಅಲ್ಲ ಅಷ್ಟು ಒಳ್ಳೆ ಗಂಡನ ಮೋಸ ಮಾಡಿ ಬಂದಿದ್ದೀರ, ಅಷ್ಟು ಒಳ್ಳೆ ಜನ ನಿಮ್ಮ ಮನೆಯವರು. ಹಾಂ, ಅವ್ರಿಗೆಲ್ಲವ ಅಚ್ಚುಕಟ್ಟಾಗಿ ನಗ್ ನಗಿತಾ ಅಡುಗೆ ಮಾಡ್ಕೊಂಡು ಉಣ್ಣಕ್ಕಿಕ್ಕೊಂಡು ನೆಮ್ಮದಿಯಾಗಿರ್ತಾರೆ ಬಿಟ್ಟು. ಹಾಂ, ನೀನು ಸಾಮಾನ್ಯದಳಕ್ಕೆ ನೀನು ಹೋಯ್ತಾರ ನೀನು ಇನ್ನೊಂದು ಗಳಿಗೂ ನಿಂತ್ಕೊಬೇಡ.
ಅಲಕ್ಕನ್ ಮರಿ ಏನು ಉಣ್ಬಾರ್ದು ಉಣ್ಕತ್ತಿತ್ತವ ಹೆಣ್ಣು ಹಿಂಗೆ ಅದ್ರಸ್ ಕಳಿಸ್ಬಿಟ್ಟಲ್ಲ ಇಷ್ಟೊತ್ತಿನಲ್ಲಿ ಎಲ್ಲಿಗೆ ಅಂತ ಹೋದಳವಳು, ಎಲ್ಲಿಗೆ ಅಂತ ಹೋದಳ ಮರಿ? ಅಯ್ಯೋ ಕಾಣಕಂತ ಹೋಗಪ್ಪ ತಗೆ, ಇದೇನು ಹಿಂಗೆ ಆಡಿರೋ ಕಾಣಕತ್ತೆ? ಏನಂಗೆ ನೀವು ಚಂದವ ಹಿಂಗೆ ಆಡ್ತಿರಲ್ಲ ಹಿಂಗೆ ಒಳ್ಳೆ ಮನ್ಸತ್ ಬಿದ್ದೋದ್ರಂಗೆ.
ಹ್ಞೂ ಹ್ಞೂ ನಿನಗೂ ಅವಳಿಗೆ ಮನ್ಸಲ್ಪ ಇರೋದು ನನಗಿಲ್ಲ. ಏನೀಗ ಏನೀಗ ಅಂತ ಬಿಟ್ಟಿಯಾಗ ಹಾಕೊಂಡು ತಂತನ್ ಗೇದ್ ಗೇದಿ ಹಾಕಕ್ಕೆ ನನಗೆ ನಾನೇ ಬರ್ ಬಂದಿಲ್ಲ, ಹೋಗು ಸುಮ್ಮನೆ. ಇದೊಳೆ ಸರಿ ಎತ್ತಕತ್ ನಿಂದೊಳೆ ಬಾಯಿ ಮುಚ್ಕೊಂಡು ಹೋಗೋದೇನು ಆಗ್ತಾ ನೋಡೋಗು. ನನಗೆ ಬುದ್ಧಿ ಹಾಕೋತಾಳೆ, ಜಾಸ್ತಿ ಮಾತಾಡ್ ನಿನ್ನೂ ಅದ್ದು ಅರಿಕಾಕ್ತೀನಿ ಕಡಿದೀಯಾ?
ಆಗ್ತೇಕತ್ ಬಿಡಪ್ಪ, ನೀನು ಆಗ್ತಾನೆ, ನೀನು ಯಾರು ಕಮ್ಮಿ ಆಗಿದೆಯೇ?
ಒಲೆ ಬಾಯಿ ಮುಚ್ಕೊಂಡು ಅದೇನು ನೋಡಲ್ಲ ಆಗ್ತಾನವ, ಬೋಗಳ್ತಾ ನಿಂತ್ಕೊಬೇಡ, ಮಾತಾಡ್ತಾ ನಿಂತ್ಕೊತಾಳೆ ಬೋಗಳ್ತಾವ ಇಲ್ಲಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.